ವೈದ್ಯರೇ, ಪ್ರಾಣಕ್ಕೇನು ತೊಂದರೆ ಇಲ್ಲ ತಾನೆ?
ಇಲ್ಲಮ್ಮ, ಹಾಗೇನಿಲ್ಲ. ಕುಡ್ದಿರೋ ವಿಷ ವಾಂತಿಯಾಗಿದೆ, ಹಾಗಾಗಿ ಪ್ರಾಣಕ್ಕೆ ಏನೂ ಅಪಾಯ ಇಲ್ಲ. ಇನ್ನೇನ್ ಪ್ರಜ್ಞೆ ಬರುತ್ತೆ, ಸಮಸ್ಯೆ ಏನೂ ಇಲ್ಲ.
ಅಮ್ಮ, ಯಾಕಮ್ಮ ಅಂಕಲ್ ಹೀಗ್ ಮಾಡ್ಕೊಂಡ್ರು? ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು ಅಂಕಲ್ ವೀಕ್ ಆಗಿದ್ರಾ?
ಇವತ್ ಮಕ್ಳು ಬಗ್ಗೆ, ಮಕ್ಳು ಮದ್ವೆ ಬಗ್ಗೆ ಮಾತಾಡಿದ್ದ ಅವ್ರಿಗೆ ತುಂಬಾ ಬೇಜಾರಾಯ್ತು ಅನ್ಸುತ್ತೆ. ನಾನಿದ್ದು ಏನು ಮಾಡಕ್ಕಾಗ್ಲಿಲ್ವಲ್ಲ ನನ್ ಮಕ್ಳಿಗೆ ಅಂತ ಈ ತರ ಮಾಡ್ಕೊಂಡಿದ್ದಾರೆ.
ಆದ್ರೂ ಯಾಕಮ್ಮ ನಮ್ಮಪ್ಪ ಈ ತರ ಕಿರಾತಕನ್ ತರ ಆಡ್ತಾರೆ?
ಅದನ್ನ ಆ ಬ್ರಹ್ಮನ ಹತ್ರನೇ ಕೇಳ್ಬೇಕಮ್ಮ. ಅಂತೂ ಕೇಶವಂಗೆ ಪ್ರಜ್ಞೆ ಬಂತು. ಆ ದೇವ್ರು ನಮ್ ಪಾಲ್ಗಿದ್ದಾನೆ. ಕೇಶವ, ಯಾಕಪ್ಪ ಹೀಗ್ ಮಾಡ್ಕೊಂಡೆ? ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಮಾಡ್ಬೇಕಿತ್ತು? ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾಪಾಪ, ಹಾಗೆ ಅದಕ್ ಕಾರಣ ಆದವ್ರಿಗೂ ಮಹಾಪಾಪ.
ಜಮೀನ್ದಾರ್ರೆ, ನಾನಿನ್ ಬರ್ತೀನಿ. ಅಮ್ಮ, ಈ ಔಷಧಿನ ಮೂರೊತ್ತು ಮೂರ್ ಬಾರಿ ಕೊಡಿ.
ಯಜಮಾನ್ರೇ.